Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ನಾವಿಲ್ಲಿ ಸಕ್ಕರೆ ಮತ್ತು ಬೆಲ್ಲ ಉಪಯೋಗಿಸದೇ ಡ್ರೈ ಫ್ರೂಟ್ ಲಡ್ಡು ಮಾಡ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ಲಡ್ಡು ಮಾಡ್ತಾ ಇದ್ದೀವಿ. ಇದು ಫುಲ್ ಇತ್ತು, ಅರ್ಧಕ್ಕರ್ಧ ಲಡ್ಡು ಮಾಡಲಿಕ್ಕೆ ಅಂತಲೇ ತಂದಿದ್ದು, ಅರ್ಧಕ್ಕರ್ಧ ಅವಾಗವಾಗ ತಿಂದು ಖಾಲಿಯಾಗಿದೆ. ಅಂದರೆ ಅಡುಗೆಗೆಲ್ಲ ಉಪಯೋಗಿಸ್ಕೊಂಡಿದ್ದೀವಿ. ನೋಡಿ, ಡಬ್ಬಿ ಎಷ್ಟು ಚೆನ್ನಾಗಿದೆ, ಅದಕ್ಕೋಸ್ಕರ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿದೆ ಅಲ್ಲ ಡಬ್ಬಿ. ಖರ್ಜೂರನು ಉಪಯೋಗಿಸ್ಕೊಳ್ತಾ ಇದ್ದೀವಿ. ನೋಡಿ, ಇದು ಖರ್ಜೂರ. ಇದನ್ನೆಲ್ಲ ಬೀಜ ತೆಗೆದು ಈ ಥರ ಬಿಡಿಸಿಟ್ಕೋಬೇಕು ಖರ್ಜೂರನ. ನನ್ನ ಸೊಸೆ ಮಾಡ್ತಾ ಇದ್ದಾಳೆ. ಇದು ಒಣ ಕೊಬ್ಬರಿನ ತುರಿದಿಟ್ಕೊಂಡಿರೋದು. ಇದು ಬಾದಾಮಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿರೋದು. ಒಂದು ರೌಂಡ್ ಮಿಕ್ಸಿ ಹಾಕ್ಕೊಂಡಿದ್ದು. ಗೋಡಂಬಿ ಮತ್ತು ಒಣ ದ್ರಾಕ್ಷಿ, ಪಿಸ್ತಾ ಸ್ವಲ್ಪ, ಅಂದರೆ ಜಾಸ್ತಿ ಹಾಕ್ಕೋಬಾರ್ದು, ಪಿಸ್ತಾ ಸ್ವಲ್ಪನೇ ತಿನ್ಬೇಕಂತ. ಇದು ಬಿಳಿ ಎಳ್ಳು ಮತ್ತು ಗಸಗಸೆ. ಇದು ನೋಡಿ, ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಖರ್ಜೂರನ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಮಿಕ್ಸಿ ಮಾಡ್ಕೊಬಂದಿರೋದು. ಏನು ನೀರೇನು ಹಾಕ್ಲಂಗೆ ಫುಲ್ ಡ್ರೈ ಆಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೋಬೇಕು. ಈಗ ಬಾದಾಮಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಂಥ ಬಾದಾಮಿ ಕಟ್ಟಾದರೂ ಮಾಡ್ಕೋಬೋದು, ಒಂದು ರೌಂಡ್ ಮಿಕ್ಸಿ ಹೊಡೆದ್ರೂ ಚಿಕ್ಕ ಚಿಕ್ಕದಾಗಿ ಕಟ್ಟಾಗುತ್ತದು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ಹುರ್ಕೋಬೇಕು.
ಇವಾಗ ಇದಾಗಿದೆ ನೋಡಿ. ನೋಡಿ, ಈ ಥರ ಹುರ್ಕೋಬೇಕು, ಹುರಿಬೇಕು. ಇವಾಗ ಗೋಡಂಬಿ ಹಾಕ್ಕೊಂಡು ಗೋಡಂಬಿ ಸಹ ಹಾಗೆ ಹುರ್ಕೋಬೇಕು ತುಪ್ಪದಲ್ಲಿ. ಗೋಡಂಬಿ ಮತ್ತು ಪಿಸ್ತಾ. ನಿಮಗೆ ಗೊತ್ತಾಗುತ್ತೆ ಹುರಿಯುವಾಗ. ನೋಡಿ, ಸಹ ಇದು ಸಹ ಹುರ್ಕೊಂಡಾಗಿದೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಒಣ ದ್ರಾಕ್ಷಿ, ಇದನ್ನು ಸಹ ದಪ್ಪ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ದಪ್ಪ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು ಇದನ್ನು. ನೋಡಿ, ಈ ಥರ ಎಲ್ಲ ಹುರ್ಕೊಂಡಾಗಿದೆ. ಇವಾಗ ಲಾಸ್ಟಲ್ಲಿ ಖರ್ಜೂರನ ಹಾಕಿ ಮತ್ತು ಪಿಸ್ತಾ ಸ್ವಲ್ಪ ಐತಲ್ಲ ಅದನ್ನು ಹಾಕಿ, ಬಿಳಿ ಎಳ್ಳು ಮತ್ತು ಗಸಗಸೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊತ ಹುರ್ಕೋಬೇಕು. ಇವಾಗ ಹುರ್ಕೊಂಡಾಗಿದೆ ಇದನ್ನು ನೋಡಿ. ಇವಾಗ ಉಳಿದ ಫಸ್ಟೇನೆ ಹುರಿದು ಇಟ್ಕೊಂಡಂಥದ್ದನ್ನ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಒಣ ಕೊಬ್ಬರಿ, ಇದು ಇದನ್ನು ಕೂಡ ಹಾಕಬೇಕು ಲಾಸ್ಟಲ್ಲಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಡೈಲಿ ಬೆಳ ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಒಂದೊಂದು ತಿಂದರೆ ಒಂಥರ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಸುಸ್ತು ಆಯಾಸ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಉಂಡೆ ಕಟ್ಟಾಗಿ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇದು ಸಹ ಒಣ ಕೊಬ್ಬರಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇರೋದು.
ಈ ಥರ ಮಾಡಿ ಬಾಕ್ಸಲ್ಲಿ ಸಹ ಕಟ್ಕೊಂಡು ಹೋಗ್ಬೋದು. ಮಕ್ಳಿಗೆ ಸಹ ಡೈಲಿ ಸ್ಕೂಲಿಗೆ ಒಂದೊಂದು ಕಟ್ಟಿ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ನಿಮಗೆ ಎಷ್ಟು ಚಿಕ್ಕದು ಬೇಕೋ ಎಷ್ಟು ದೊಡ್ಡದು ಬೇಕೋ ಈ ಥರ ಉಂಡೆ ಥರ ಮಾಡಿ ಇಟ್ಕೋಬೇಕು. ಇದೇನು ಆಗೋದಿಲ್ಲ, ಎಷ್ಟು ದಿನ ಇಟ್ಟರು ಏನೂ ಆಗೋಲ್ಲ. ಹೊರಗೆ ಹೋಗುವಾಗ ತಗೊಂಡು ಹೋಗ್ಬೋದು, ಮನೇಲಿ ಇಟ್ಕೊಂಡು ತಿನ್ಬೋದು. ನೋಡಿ, ಆರೋಗ್ಯಕರವಾದ ಡ್ರೈ ಫ್ರೂಟಿನ ಲಡ್ಡು ಇದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.